ಹಾಕಿದ್ರೆ ಅಂತ ಗೊತ್ತಿಲ್ಲ ಸರ್ ಅದು.
ಗೊತ್ತಾಗ್ತಿಲ್ಲ ಸರ್, ಬಟ್ ನಮ್ಮ ನಗರಸಭೆ ವೆಹಿಕಲ್ಸ್ ಅಂತ
ಯಾರು ಹಿಡಿಬೇಕಣ್ಣ? ನಾವು ಸಾರ್ವಜನಿಕರು ಸ ಜವಾಬ್ದಾರಿ ತಗೊಂಡ್ರೆ ನಮ್ಮೂರು ಚೆನ್ನಾಗಿ ಇಟ್ಕೊಳಕ್ಕಾಗೋದು ಅಲ್ವಾ?
ಡಂಪಿಂಗ್ ಮಾಡ್ತಾ ಇರ್ತಾರೆ ಸರ್.
ತುಂಬಾ ಡಂಪಿಂಗ್ ಆಗ್ತಿದೆ ಸರ್.
ಹಾಂ,
ಅಲ್ಲಿ
ಆ
ಅದೇ
ಪ್ರಾಬ್ಲಮ್ S T P ಜನರೇಟರ್ ಏನಿದೆ
ಸ್ಮೆಲ್ಗೆ ಕೂರಕ್ಕೂ ಆಗ್ತಿಲ್ಲ ಸರ್. ಕೆಮಿಕಲ್ಸ್ ಜಾಸ್ತಿ ಇದೆ ಸರ್ ಅದರಲ್ಲಿ.
ಎಲ್ಲಿರೋದು ಲೈಬ್ರರಿ?
ಹೊಗೆ ಇವಾಗ ಹೋಗ್ತಾ ಇದೆ ಸರ್, ಹೊಗೆ ಬರ್ತಾ ಇದೆ.
ಎಲ್ಲಿರೋದು? ಯಾವ ಲೈಬ್ರರಿ ಇಲ್ಲಿ?
ಒಂದು ಸಿ ಸಿ ಕ್ಯಾಮ್ರಾ ಅಲ್ಲಿ.
ಸರಿ ಸರ್. ಇವಾಗ
ಓಕೆ, ಆಯ್ತು, ಓಕೆ,
ನೋಡಲ್ಲ, ಎಲ್ಲಿ ಸರಿಯಾಗಿ ಆಗ್ತದೆ ಗೊತ್ತಾ? ಎಸ್ ಟಿ ಪಿ ಟ್ಯಾಂಕ್ ಐತೆ ನೋಡು ನಮ್ದು, ಆ ಟ್ಯಾಂಕ್ ಹತ್ರ ಅಲ್ಲೊಂದು ಹಾಕು.
ಗೊತ್ತಾಯ್ತು ಗೊತ್ತಾಯ್ತು ನನಗೆ.
ಪೋಲ್ ಹಾಕಿ ಹಾಕ್ಬೇಕು ನೀವು ಕ್ಯಾಮ್ರಾ ಅಲ್ಲಿ.
ಹಂಗೆ ಲೈಟ್
ಹಾಕ್ಸೋಣ ಬಿಡಿ ಸ್ವಾಮಿ.
ಪೋಲ್ ಹಾಕಿ ಹಾಕ್ಬೇಕು ಸುಮ್ಮನೆ. ಅಲ್ಲಿ ಲೈಟ್ ಒಂದು
ಲೈಟ್ ಒಂದಿಲ್ಲ ಸರ್, ಎಂಟು ಗಂಟೆವರೆಗೂ ಲೈಬ್ರರಿ ಇರ್ತದೆ.
ಆಯ್ತು ಆಯ್ತು. ಅಕ್ಷಯ್ ಸ್ವಾಮಿ, ಅಲ್ಲೊಂದು ಲೈಟ್ ಹಾಕ್ಸಿ.
ಅಕ್ಷಯ್, ಎಲ್ಲಿ ಗೊತ್ತಾ? ಮೊನ್ನೆ ಹೇಳಿಲ್ಲ ನಾನು ನಿನ್ಗೆ, ಓ ಬಿ ಸಿ ದೇವರಾಜ ಅರಸು ಬಿಲ್ಡಿಂಗು ಅಲ್ಲಿಕ.
ಇದು ತಗೊಳ್ಳಿ
ಅಕಸ್ಮಾತ್ ಇಲ್ಲ ಅಂದ್ರೆ ಏನಪ್ಪಾ, ಸೋಡಿಯಂ ಒಂದು ಹಾಕ್ಬಿಡು, ಬೆಟರ್ ಅದು.
ಸರ್. ಸ್ವಾಮಿ ಮಾತಾಡ್ತಾರೆ ನೋಡಿ. ನಮಸ್ತೆ.
ಸ್ವಾಮಿ.
ಫೋನೇ ಫೋನೇ ತೆಗಿತಾ ಇಲ್ಲ ಸರ್. ನಮಸ್ತೆ.
ಅಲ್ಲೇ ಈ ಇವರು ದೇವರಾಜ ಅರಸು ಇದ್ರದ್ದು ಇ ಟಿ ಸಿ ಎಂ ಮುಂದ್ಗಡೆ ಒಂದು ಹಾಸ್ಟ್ಲ ಇದು ಲೈಬ್ರರಿ ಇದೆಯಲ್ಲ,
ದೇವರಾಜ ಅರಸು ಬಿಲ್ಡಿಂಗು ಲೈಬ್ರರಿ.
ವಿಷನ್
ಅಲ್ಲಿ
ವಿಜನ್ ಕೋಲಾರ್ ಅಂತ ಸರ್.
ವಿಷನ್ ಕೋಲಾರ್ ಅಂತ, ಅಲ್ಲಿ ಒಂದು ಸಿ ಸಿ ಕ್ಯಾಮ್ರಾ ಹಾಕ್ಸಿ. ಅಕ್ಷಯ್ಗೆ ಹೇಳಿದ್ದೀನಿ, ಒಂದು ಲೈಟ್ ಹಾಕ್ತಾರೆ. ಅದು ಡ ಕಸದ ಕೋಳಿ ಕಸ ಎಲ್ಲ ಡಂಪ್ ಮಾಡ್ತಾರಂತೆ ನೋಡಿ, ಯಾರು ವಾಚ್ ಮಾಡಕ್ ಇಡಿ.
ಕೆಮಿಕಲ್ಸ್ ಸರ್ ಅದು. ಕೋಳಿ ಅಲ್ಲ ಸರ್ ಅದು, ಕೆಮಿಕಲ್ಸ್ ಜಾಸ್ತಿ ಇದೆ ಸರ್.
ನಿಮ್ಮಲ್ಲಿಲ್ವಾ ಸಿ ಸಿ ಕ್ಯಾಮ್ರಾ ನಿಮ್ಮ ಸಂಸ್ಥೆಗೆ?
ಸರ್, ಅಲ್ಲಿ ಮಾತ್ರ ಇದೆ, ಒಳಗಡೆ ಮಾತ್ರ ಇದೆ.
ಹಾಂ, ಒಂದು ಕೆಲಸ ಮಾಡಿ, ಒಳಗಡೆ ಮಾತ್ರ ಇದೆಯಂತೆ, ಅದಕ್ಕೆ ಒಂದು ಎಕ್ಸ್ಟೆನ್ಷನ್ ಒಂದು ವೈರ್ ಹಾಕಿ ಒಂದು ಕ್ಯಾಮ್ರಾ ಹಾಕ್ಕೊಡಿ.
ಕವರ್ ಆಗಲ್ಲ ಸರ್ ಅದು.
ಅವರೇ ನೋಡಿ ನಮಗೆ ಫೋಟೋ ಮಾಡಿಕೊಡ್ಲಿ.
ಹೊಗೆ ಹೋಗ್ತಾ ಇದೆ ಸರ್, ಇವಾಗ ಬೆಂಕಿ ಹತ್ಕೊಂಡಿದೆ ಸರ್, ಬೆಂಕಿ ಹತ್ಕೊಂಡ್ಬಿಟ್ಟಿದೆ.
ಹಾಂ, ಆಯಿತು. ಈಗ ನಿಮ್ಮದೇ ಇದೆಯಲ್ಲ, ನಿಮ್ಮದಕ್ಕೆ ಒಂದು ಎಕ್ಸ್ಟ್ರಾ ಕ್ಯಾಮ್ರಾ ಹಾಕಿ ವೈರ್ ಹಾಕಿ ಕೊಡ್ತಾರೆ. ಅಲ್ಲಿ ಎಲ್ಲಿ ಕಸ ಹಾಕ್ತಾರೆ ಅಲ್ಲಿ ನೀವೇ ಅದು ಫೋಟೇಜ್
ಹಂಗೂ ಮಾಡ್ಬೋದು ಸರ್, ಹಂಗೆ ಮಾಡ್ಬೋದು ಸರ್.
ನೀವೇ ಮಾನಿಟರ್ ಮಾಡ್ಕೊಬೋದು.
ಕೊಡಿ. ನಾವು ಇಂಡಿವಿಜುವಲ್ ಹಾಕಿದ್ರೆ ಅದು ಕಿತ್ತಾಕಿದ್ರೆ ಹೊರ್ಟೋಗುತ್ತೆ.
ಸರಿ, ಹಂಗೆ ಮಾಡ್ಬೋದು ಸರ್.
ನಿಮ್ಮಿಂದ ಕನೆಕ್ಟ್ ಮಾಡಿಸ್ಕೊಡ್ತೀನಿ.
ಮತ್ತೆ ಒಂದು ಲೈಟ್ ಒಂದು ವ್ಯವಸ್ಥೆ ಮಾಡ್ಕೊಡಿ.
ಲೈಟ್ ನಾಳೆನೇ ಹಾಕ್ತಾರೆ.
ಆಮೇಲೆ ಸರ್, ಸಾಯಂಕಾಲ ಟೈಮು ಸೊಳ್ಳೆಗಳು ಜಾಸ್ತಿ ಇದೆ ಸರ್ ಕೆರೆ.
ಸೊಳ್ಳೆಗಳು ಜಾಸ್ತಿ ಸರ್.
ಹಲೋ,
ಮಸ್ಕಿಟೋ ಫಾಗ್ ಒಂದು ವಾರಕ್ಕೆ ಒಂದು ಒಂದು ತಿಂಗಳಿಗಾದ್ರೂ ಒಂದು ವ್ಯವಸ್ಥೆ.
ಒಂದು ಮಾತು ಕೇಳಲಾ? ನಿಮ್ಗೆ ಗೊತ್ತಿರಲಿ ಸ್ಟೂಡೆಂಟ್ಸ್, ನೀವು ಫಾಗಿಂಗು ಕಿಂಗ್ ಫಾಗ್ ಅಂತ ಹೊಡಿತಾ ಇದ್ರು.
ಹೌದು ಸರ್, ಹೌದು.
ಫಾಗಿಂಗ್ ಹೊಡೆದ್ರೆ ಕೊರೋನಾ ಟೈಮಲ್ಲಿ ಅದು ಇದಾಗುತ್ತೆ, ಚೋಕ್ ಆಗುತ್ತೆ ಅಂತ ಅದನ್ನು ಬ್ಯಾನ್ ಮಾಡಿದ್ರು. ಏನೋ ತೀರಾ ಎಮರ್ಜೆನ್ಸಿ ಇದ್ದರೆ ಒಂದು ಸರಿ ಹೊಡಿಬೋದು ಅಷ್ಟೇ.
ಒಂದ್ಸಲಿ ಆದರೂ ಸರ್,
ಆಯ್ತು, ಹೇಳ್ತೀವಿ.
ವಾರಕ್ಕೊಮ್ಮೆ ಆದ್ರೆ
ವಾರಕ್ಕೊಮ್ಮೆ ಹೊಡೆದ್ರೆ ನಿನ್ನ ಇದೆಲ್ಲ ಹೋಗ್ಬಿಡುತ್ತೆ.
ಅಲ್ಲ ಸರ್, ಯಾರೇ
ಒಂದ್ಸಲಿ ಆದರೂ.
ತಮಾಷೆ ಅಲ್ಲ, ನಾನು ಅಧಿಕೃತವಾಗಿ ಹೇಳ್ತಾ ಇದ್ದೀನಿ.
ಇಲ್ಲ, ಬೇರೆ ಏನ
ಕ್ಲೋಸ್ ಆದ್ಮೇಲೆ ಕ್ಲೋಸ್ ಆದ್ಮೇಲೆ ಆದ್ರೂ
ನೀವೇನು ಮಾಡಿ, ಸೊಳ್ಳೆ ಉತ್ಪತ್ತಿ ಆಗೋ ಜಾಗಗಳಿದ್ರೆ ಅಲ್ಲೊಂದು ಸ್ವಲ್ಪ ವೇಸ್ಟ್ ಆಯ್ ವೇಸ್ಟ್ ಆಯಿಲ್ ಹಾಕಿ.
ಸರ್, ಅದು ಕೆರೆಯಲ್ಲಿದೆ ಸರ್, ಕೆರೆನಲ್ಲಿ ಏನು ಮಾಡೋದು
ನಮ್ಮ ಮನೆ ಅಂಗಡಿ, ನಮ್ಮ ಗಾಡೀಲಿ ವೇಸ್ಟ್ ತೆಗಿತೀವಲ್ಲ ಆಯಿಲು, ಒಂದು ಮುಚ್ಚಳ ಹಾಕಿದ್ರೆ ಒಂದು ಹತ್ತು ಸಾವಿರ ಸ್ಕ್ವೇರ್ ಫೀಟ್ ಹರಡ್ಕೊಳ್ಳುತ್ತೆ.
ಬ್ಯಾರಲ್ ಬ್ಯಾರಲ್ ಆ ಲೆಕ್ಕಕ್ಕೆ ಹೋದಲ್ಲಿ ಬ್ಯಾರಲ್ ಹಾಕ್ಬೇಕಾಗ್ತದೆ.
ಬ್ಯಾರಲ್ ಏನು ಬೇಕಾಗಿಲ್ಲ.
ಇದು ನಮ್ಗೇನಿಲ್ಲ, ಅಲ್ಲಿ ಚಾನಲ್ ವೇಸ್ಟ್ ಮಾಡಿ ಮಾಡಿದಾರೆ ನೋಡಿ ಸರ್, ವೇಸ್ಟ್ ಮಣ್ಣು ಡಬ್ರಿ ಸ್ವಲ್ಪ ಕವರ್ ಮಾಡಿಬಿಟ್ಟು ಅಲ್ಲಿ ನೀರು ನಿಲ್ದಿರಂಗೆ ಹೈಟ್ ಮಾಡಿಬಿಟ್ರೆ ಸಾಕು.
ಹಾಂ, ಹಂಗೆ ಮಾಡಿದ್ರೆ ಡಬ್ರಿಸ್ ಹಾಕಿದ್ರೆ ಅವ್ರು ಹೊಡಿತಾರೆ ಕರೆ ಅವರು.
ಇಲ್ಲ ಇಲ್ಲ, ಅಲ್ಲಿ ನಮ್ದೇ ನಿಲ್ಸಿರೋ ಸುಮ್ಮನೆ ವೇಸ್ಟ್ ಉಡ್ಡೆ.
ಬರ್ತೀನಿ ಬರ್ತೀನಿ ಅಂತ ಹೇಳ್ತಾನೆ ಇದ್ದಾರೆ.
ಇದೇ ಸಮಯ ಆರು ಜನ ಇರೋ ಕಡೆ ಇಬ್ಬರು ಒಬ್ಬರು ಇದ್ರೆ ಏನು ಮಾಡಿ.
ನೀವು ಫೋನೇ ತೆಗಿ ಫೋನೇ ತೆಗಿಯಲ್ಲ ಸರ್. ಅದಕ್ಕೆ ಸರ್.
ಆಯ್ತು ಆಯ್ತು, ನಾನು ಬರ್ತೀನಿ ಬಿಡಿ. ಹಾಂ, ಅಕ್ಷಯ್ ಸಮಯ ಲೈಟ್ ಹಾಕ್ಸಿ ನನಗೆ ಹೇಳ್ಬೇಕು.
ಆತ್ಮೀಯ ಎಲ್ಲ ನಮ್ಮ ನಾವು ಒಂದು ವಿಜನ್ ಕೋಲಾರ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ನಾನು ಒಬ್ಬ ಇನ್ಚಾರ್ಜ್ ಆಗಿ ಇಲ್ಲಿ ಬಂದಿದ್ದೇನೆ. ಸಮಸ್ಯೆ ಏನಂದರೆ, ಇಲ್ಲಿ ನಮಗೆ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ನಮಗೆ ವಿಜನ್ ಕೋಲಾರ ಅಂತ ಹೇಳ್ಬಿಟ್ಟು ನಮ್ಮ ಡಿ ಸಿ ಸಾಹೇಬರು ಮೊದಲಿದ್ದಂಥ ಅತಿಕ್ ಸರ್ ಅವರು, ಸಾರಿ, ಅಕ್ರಮ್ ಪಾಷಾ ಸರ್ ಸಾಹೇಬ್ರವರು ವ್ಯವಸ್ಥೆ ಮಾಡಿಕೊಟ್ಟಿದ್ರು. ಇವಾಗ ಏನಾಗಿದ್ರೆ, ಒಳ್ಳೆಯ ರೀತಿಯ ಸುಸಜ್ಜಿತವಾದಂತಹ ಒಳ್ಳೆ ರೀತಿಯ ಎಲ್ಲ ರೀತಿಯಂಥ ಫೆಸಿಲಿಟಿ ಐತೆ. ಓದೋದಕ್ಕೂ ಉತ್ತಮವಾದ ವಾ- ವಾತಾವರಣ ಐತೆ, ಪೀಸ್ಫುಲ್ಲು ಐತೆ. ಅಲ್ಲಿ ಏನು ಸಮಸ್ಯೆ ಏನಂದರೆ, ಪಕ್ಕದಲ್ಲಿ ಒಂದು ಇದೈತೆ, ಆ, ಇದು ಕೆರೆ ಅಂಗಳದಲ್ಲಿ ಆ, ಈ ವೇಸ್ಟ್ ತಗೊಂಬಂದು, ಈ ಕ- ಸತ್ತೋಗಿರೋ ಕೋಳಿಗಳು ಮತ್ತು ಪ್ಲಾಸ್ಟಿಕ್ಸು ಮತ್ತು ಇದೆಲ್ಲ ತಗೊಬಂದು ಡಂಪಿಂಗ್ ಮಾಡ್ತಾಯಿದ್ದಾರೆ. ಅಲ್ಲಿ ಡಂಪಿಂಗ್ ಮಾಡೋದ್ರಿಂದ ಈ ಸಮಸ್ಯೆ ಏನಾಗಿದೆ ಅಂದರೆ, ಮೂರ್ನಾಲ್ಕು ದಿವಸದಿಂದ ಅದು ಬೆಂಕಿ ಹಚ್ಕೊಂಡು ಉರಿದು ನಮಗೆ ಇದು ಲೈಬ್ರರಿಗೆ ತುಂಬ ಸಮಸ್ಯೆ, ಹೊಗೆ ಬಂದು ತುಂಬ ಸಮಸ್ಯೆ ಆಗಿದೆ. ಮತ್ತು ಅಲ್ಲಿ ನಾವು ಬೆಳಗ್ಗೆ ಎಂಟರಿಂದ ಹಿಡಿದು ಸಾಯಂಕಾಲ ಎಂಟುವರೆಗೂ ಲೈಬ್ರರಿ ವ್ಯವಸ್ಥೆಯಲ್ಲಿದ್ದಾಗ ಸಾಯಂ ಅಲ್ಲಿ ಹಾವುಗಳು ಸ್ವಲ್ಪ ಪ್ರಾಬ್ಲಮ್ಸ್ ಇದ್ದಾವೆ. ಹಾವುಗಳು ಸಾಯಂಕಾಲ ಬೆಳಗ್ಗೆ ಓಡಾಡ್ತಾ ಇರ್ತವೆ. ಮತ್ತು ಅಲ್ಲಿ ಲೈಟ್ ಇಲ್ಲ. ಲೈಟ್ ಇಲ್ಲದೆ ಇರೋದ್ರಿಂದ ಪಾಪ ಹೆಣ್ಮಕ್ಳು ಸಹ ನೈಟ್ ಎಂಟುವರೆಗೂ ಎಂಟು ಗಂಟೆವರೆಗೂ ಓದ್ಕೊತಾ ಇರ್ತಾರೆ. ಅವ್ರಿಗೂ ತೋ- ಸಹ ತುಂಬ ಸಮಸ್ಯೆ ಆಗಿದೆ. ಈ ರೀತಿ ಸಮಸ್ಯೆಗಳಿರೋದ್ರಿಂದ ಇದನ್ನು ಸ ಅತ್ಯಂತ ಆ, ಈ, ಆ, ಶೀಘ್ರವಾಗಿ ನಮ್ಮ ಸಾಹೇಬರಿಗೆ ಒಂದು ಲೆಟರ್ ಕೊಟ್ಟಿದ್ದೀವಿ, ಕಮಿಷನರ್ ಸಾಹೇಬರಿಗೆ. ಅವರು ಪರಿಹರಿಸಬೇಕಾಗಿ ನಾವೆಲ್ಲರೂ ಮನವಿ ಮಾಡ್ಕೊತಾ ಇದ್ದೀವಿ. ನಾವು ನಮ್ಮ ಎಲ್ಲ ನಮ್ಮ ಸ ಲೈಬ್ರರಿ ಪರವಾಗಿ ಎಲ್ರಿಗೂ ಆ, ಆ, ಇದು ಸಾಹೇಬರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀವಿ.
ಏನು ಹೇಳಿದ್ರು ನಿಮ್ಗೆ? ಏನು ಆಶ್ವಾಸನೆ ಕೊಟ್ಟರು ಅವರು?
ನಮಗೆ ಆಶ್ವಾಸನೆ, ಸಾಹೇಬರು ಇಮಿಡಿಯೇಟ್ಲಿ ಏನು ಮಾಡಿದ್ರು, ರಿಯಾಕ್ಷನ್ ಮಾಡಿದ್ದಾರೆ. ನಮ್ಮ ಒಂದು ವಿದ್ಯಾರ್ಥಿಗಳ ಒಂದು ಒಗ್ಗಟ್ಟು, ವಿದ್ಯಾರ್ಥಿಗಳೆಲ್ಲರಿಗೂ ಒಗ್ಗಟ್ಟು, ಇಮಿಡಿಯೇಟ್ಲಿ ನಾಳೆನೇ ಲೈಟ್ ವ್ಯವಸ್ಥೆ ಮಾಡ್ತೀವಿ. ಮತ್ತು ಇವಾಗ ಹೋಗಿ ಯಾರು ಅಲ್ಲಿ ಡಂಪಿಂಗ್ ಮಾಡ್ತಾ ಅವ್ರನ್ನ ಸ್ವಲ್ಪ ನಿಗಾ ವಹಿಸಿ ಅವರ ಹೆಸರುಗಳನ್ನ ಇದು ಮಾಡಿ, ನಾಳೆಯಿಂದನೇ ಅವ್ರನ್ನ ಯಾರು ಇದು ಮಾಡಬ ಒಂದು ಆ, ಇದು ಕ್ಯಾಮ್ರಾ, ಸಿ ಸಿ ಕ್ಯಾಮ್ರಾವನ್ನು ಹಾಕೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ.
ಸಿ ಸಿ ಕ್ಯಾಮ್ರಾ ಹಾಕ್ಕೊಡ್ತಾರಂತ.
ಹಾಕ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇವಾಗ ಆಶ್ವಾಸನೆ ಕೊಟ್ಟಿದ್ದಾರೆ.
Light, C C camera.
Light, C C camera ಎರಡು ಹಾಕ್ಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟಿದ್ರು. ನಮ್ಮ ಹೆಸರು ಚಂದ್ರಪ್ಪ, ಜಿ ಕೆ ಚಂದ್ರಪ್ಪ. ಹಾಂ, thank you sir.